ಆಧ್ಯಾತ್ಮ ಚಿಂತನೆಗೆ ಒಳಪಟ್ಟಿದ್ದಂತಹ ಗಂಡ ಹೆಂಡತಿಯವರು ಸಾತ್ವಿಕರು. ವಸುದೇವ ದೇವಕಿಯರು ಹೇಗೆ ನಾವು ಕೃಷ್ಣಾವತಾರದಲ್ಲಿ ಕಾಣ್ತೇವೆ, ಅದೇ ರೀತಿಯಲ್ಲಿ ಇದ್ದಂಥ ಪುಣ್ಯಾತ್ಮರು. ಅವರ ಗರ್ಭದಲ್ಲಿ ಶಿವನ ಅವತಾರ ಆದಂಥದ್ದು. ಇಂತಹ ಅವತಾರಿ ಪುರುಷರಾದಂತಹ ಶಂಕರರು ಎಳವೆಯಿಂದಲೇ ಪ್ರಾರಂಭ ಮಾಡಿದ್ದು ಒಂದು ಹುಡುಕಲಿಕ್ಕೆ, ಈಗ ಹೇಳಿದ್ರು ಅವರು, ಆಲೋಚನೆ ಮಾಡಲಿಕ್ಕೆ, ಚಿಂತನೆ ಮಾಡಲಿಕ್ಕೆ. ಆಗಿನ ಪರಿಸ್ಥಿತಿ ಹಾಗಿತ್ತು. ಬೇರೇನು ಬೇಡ, ಇವತ್ತು ನಾವೇನಾದರೂ ಇಷ್ಟು ಮಂದಿ ಆದರೂ ಕೂತ್ಕೊಂಡು ಇಲ್ಲಿ ಏನಾದರೂ ಕಿವಿ ಕೊಡ್ತೇವೆ, ಮಾತಾಡ್ತೇವೆ ಅಂತ ಇದ್ದರೆ, ಇದನ್ನು ಹುಡುಕುತ್ತಾ ಹುಡುಕುತ್ತಾ ಮೂಲಕ್ಕೆ ಹೋದರೆ ಅದಕ್ಕೆ ಕಾರಣರು ಶಂಕರರು. ಇಲ್ಲದ್ರೆ ಇದು ಇರ್ತಾ ಇರಲಿಲ್ಲ. ನಮಗೆ ಅವರ ಬಗ್ಗೆ ಮಾತಾಡಲಿಕ್ಕೆ ಅವಕಾಶವೇ ಇಲ್ಲ. ಇವತ್ತು ಗುರುಪೀಠ ಇರ್ಬೋದು, ದೇವಸ್ಥಾನ ಇರ್ಬೋದು, ಇದೆಲ್ಲ ಶಂಕರಾಚಾರ್ಯರ ಕಲ್ಪನೆಯ ಕೂಸುಗಳು. ಎಂಥ ಗಲಾಟೆ ಇತ್ತು, ಎಂಥ ವಿಭಾಗಗಳು, ಎಂಥ ಹೋರಾಟ, ನಾನು ದೊಡ್ಡವ ನಾನು ದೊಡ್ಡವ ಅಂತ ಹೋರಾಟ. ಧರ್ಮಾಚರಣೆ ಮಾಡಿ ಅಂತ ಹೇಳಿದ್ದವರು. ಅದಕ್ಕೆ ನಿಮ್ಮ ಇದನ್ನೆಲ್ಲ ಬಿಡಿ, ಧರ್ಮದ ಆಚರಣೆಯಿಂದ ಜೀವನಕ್ಕೆ ಒಳ್ಳೆಯದಾಗ್ತದೆ, ಮೋಕ್ಷ ಸಿಗ್ತದೆ ಅಂತ. ಆಚಾರ್ಯರ ಸಂದೇಶ ಮೋಕ್ಷ ಅಂತ ಇನ್ನೊಂದಿದೆ ಅಂತ ಅನೇಕ ಇದೆ. ಅಹಂ ಬ್ರಹ್ಮಾಸ್ಮಿ, ಈ ಮೋಕ್ಷ ಸಾಧನೆಯ ಬಗ್ಗೆ, ಒಂದು ಸಂಸಾರ ಹೇಗಿರಬೇಕು ಅನ್ನೋ ಬಗ್ಗೆ, ತಂದೆ ಮಗ ಹೇಗಿರಬೇಕು ಅನ್ನೋ ಬಗ್ಗೆ ಎಲ್ಲ ಒಂದೊಂದೊಂದೊಂದೊಂದು ಕೃತಿಯನ್ನು ಹೇಳಿದ್ದಾರೆ. ಆ ಇದರಲ್ಲಿ ಆಚಾರ್ಯರ ಶಂಕರರ ಬೋಧನೆಗಳು ನಮಗೆ ಜೀವನಕ್ಕೆ ಪ್ರಸ್ತುತ ಅಂತ ಧರ್ಮಾಚರಣೆ ಅಂತ ಮಾಡಿ ಅಂತ ಹೇಳಿದರು. ನಾನೊಂದು ಸಣ್ಣ ತಮಾಷೆಯ ಉದಾಹರಣೆ ಹೇಳ್ತೇನೆ ನಿಮಗೆ. ಒಂದು ಸಲ ಒಂದು ಗರುಡ ಪಕ್ಷಿ ಒಂದು ಹಾವನ್ನು ಕಚ್ಚಿಕೊಂಡು, ವಿಷಕಾರಿ ಹಾವು, ನಾಗರ ಹಾವು ಅಂತ ಇಟ್ಕೊಳ್ಳೋ ಕತೆ ಇದು, ಆಕಾಶ ಮಾರ್ಗದಲ್ಲಿ ಹಾರ್ತಾ ಇತ್ತಂತೆ. ಹಾರುತ್ತಾ ಇರುವಾಗ ಪ್ರಾಣ ಭಯದಲ್ಲಿದ್ದಂಥ ಈ ಹಾವಿನ ಬಾಯಿಯಿಂದ ಸಹಜವಾಗಿ ವಿಷದ ಹನಿ ಬೀಳ್ತಾ ಇತ್ತಂತೆ. ಗರುಡ ಹಾರ್ತಾ ಹೋಗ್ತಾ ಇದ್ದಾನೆ. ಹೀಗೆ ಒಂದು ಕಡೆ ಸತ್ಯಶಂಕರ ಬಳ್ಳಾವರಂಥ ಪುಣ್ಯಾತ್ಮರು ಅನೇಕರಿಗೆ ಊಟ ಬಡಿಸಬೇಕು, ಅನ್ನದಾನ ಮಾಡಬೇಕು ಅಂತ ಒಂದು ವ್ಯವಸ್ಥೆ ಮಾಡಿದ್ರಂತೆ. ಹಾಗೆ ಅಡಿಗೆ ಎಲ್ಲ ಆಗ್ತಾ ಇದೆ. ಗರುಡ ಬಾಯಲ್ಲಿ ಹಾವನ್ನು ಕಚ್ಚಿಕೊಂಡು ಹೋಗ್ತಾ ಇರುವಾಗ ಹಾವಿನ ವಿಷ ಗೊತ್ತಿಲ್ಲದೆ ಅಕಸ್ಮಾತ್ ಬಿದ್ದೋಯ್ತು. ಯಾವುದಕ್ಕೆ? ಈ ಆಹಾರದ ಭಾಂಡಕ್ಕೆ, ಪಾತ್ರಕ್ಕೆ. ಸಾವಿರಾರು ಜನ ಸೇರಿದ್ದಾರೆ ಊಟಕ್ಕೆ. ಊಟ ಮಾಡಿದ್ರು, ಎಷ್ಟೋ ಜನ ಸತ್ತು ಹೋದರು. ಈ ಸತ್ತು ಹೋದಂತಹ ಆತ್ಮಗಳು ಯಮಲೋಕಕ್ಕೆ ಹೋಗಬೇಕು. ಕತೆ ಇದು ಸರಿ, ಸುಮ್ಮನೆ ವಾಸ್ತವ ಹೇಳುವುದಲ್ಲ. ಯಮಲೋಕಕ್ಕೆ ಹೋದಾಗ ಯಮಧರ್ಮನಿಗೆ ಚಿತ್ರಗುಪ್ತನಿಗೆ ಮಂಡೆ ಬೆಚ್ಚಾಯ್ತಂತೆ. ಈಗ ಇದಕ್ಕೆ ಯಾರ ಮೇಲೆ ಇದು ಚಾರ್ಜ್ ಮಾಡುವುದು ಅಂತ. ಈಗ ಜನ ಬರಲಿಲ್ಲ ಅಂತೇಳಿ ಯಾರ ಮೇಲೆ ಚಾರ್ಜ್ ಮಾಡುದು? ಹಾಗೆ ಅವರಿಗೆ ಒಂದು ಚಾರ್ಜ್ ಮಾಡುದು, ಯಾರ ಮೇಲೆ, ಯಾರ ಮೇಲೆ, ಯಾರ್ದು ತಪ್ಪಿದು? ಗರುಡ ಹಾವನ್ನು ಕಚ್ಚಿಕೊಂಡು ಆಕಾಶದಲ್ಲಿ ಹಾರಿದ್ದು ತಪ್ಪ, ಅದು ಸಹಜ, ಅದರ ಕೆಲಸವೇ ಅದುವೇ ತಾನೇ. ಅಕಸ್ಮಾತ್ ಈ ರಾಜ ಅನ್ನದಾನ ಅಂತ ಹೊರಟದ್ದು ತಪ್ಪ, ಅವನ ಮೇಲೆ ಹಾಕುದಾ? ಅಥವಾ ಅಡಿಗೆಯವರು ಇನ್ನು ಚಪ್ಪರ ಹಾಕದಂಥ ಜಾಗದಲ್ಲಿ ಪಾತ್ರೆಯನ್ನು ಓಪನ್ ಆಗಿ ಅಡಿಗೆ ಮಾಡಿದ್ದು ತಪ್ಪ? ಹಾಗೆ ಭಯಂಕರ ಜಿಜ್ಞಾಸೆ ಆಯಿತು, ಚರ್ಚೆ ಆಯಿತು, ಚರ್ಚೆ ಆಯಿತು. ಕೊನೆಗೆ ಯಮಧರ್ಮನಿಗೂ ಆಗಲಿಲ್ಲ ಅದು. ಇಲ್ಲ, ಇದು ನಮ್ಮ ಹೆಡ್ ಉಂಟಲ್ಲ ಅಲ್ಲಿಗೆ ಹೋಗುವ ಅಂತ, ಹೆಡ್ ಆಫೀಸಿಗೆ ಹೋಗುವ, ವೈಕುಂಠಕ್ಕೆ. ವೈಕುಂಠಕ್ಕೆ ಹೋಗಿ ಶ್ರೀಮನ್ನಾರಾಯಣನಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಆಯಿತು. ಯಾರ್ದು ತಪ್ಪು, ಹೇಗೆ ಯಾರ ಮೇಲೆ ಪಾಪದ ಇದನ್ನು ಕಟ್ಟನ್ನು ಕಟ್ಟುವುದು ಈಗ ಚಿಂತನೆ ಆಗಿದೆ, ಚಿಂತೆ ಆಗಿದೆ ಅಂತ. ಅದಕ್ಕೆ ಹೌದಲ್ಲ, ವಿಷ್ಣುವಿಗೂ ಸ್ವಲ್ಪ ಆಲೋಚನೆಗೆ ಆಯಿತು. ಒಂದೆರಡು ದಿವಸ ಟೈಮ್ ಕೊಡಿ, ಇರಿ ಆಲೋಚನೆ ಮಾಡಿ ಹೇಳ್ತೇನೆ ಅಂತ ಮಹಾವಿಷ್ಣು ಇವರಿಗೆ ಸಮಾಧಾನ ಮಾಡಿ ಕಳಿಸಿದ. ಹಾಗೆ ಆ ಊರಿನಲ್ಲಿ ಹತ್ತಿರದಲ್ಲಿ ಒಬ್ಬರು ಅಜ್ಜಿ ಇದ್ರಂತೆ, ಪ್ರಾಯದವರು. ನಮ್ಮ ಹಾಗೆ ಈ ಪ್ರಾಯ ಆದರೆ ಸ್ವಲ್ಪ ಮಾತಾಡೋದೆಲ್ಲ ಜಾಸ್ತಿ ಹೇಳಿದ್ದನ್ನೇ ಹೇಳುದು. ಈ ಹೊಸ ಹುಡುಗರಿಗೆ ಕೇಳುವವರಿಗೆ ಅದು ಹರಟೆ ಆಗುದುಂಟು ಈಗಿನ ವಾಸ್ತವದಲ್ಲಿ. ಹಾಗೆ ಅಜ್ಜಿ ಕೂತ್ಕೊಂಡು ಎಲೆ ಗುದ್ದಿಕೊಂಡು ತಿನ್ನೋದು, ಜನ ಹೋಗ್ತಾ ಇರುವಾಗ ಹೇಳುದು, ಅವಳಿಗೆ ಗೊತ್ತಿಲ್ಲ ಪಾಪ ಏನು ನಡೆದಿದೆ. ಈ ಯಮಧರ್ಮನಿಗೆ ಅರ್ಥ ಆಗಲಿಲ್ಲ, ಮಹಾವಿಷ್ಣುವಿಗೆ ಅರ್ಥ ಆಗಲಿಲ್ಲ. ಈ ಅಜ್ಜಿ ಏನು ಹೇಳುದಂದ್ರೆ, ದೂರ ದೂರ ಬಿದಾಡ್ನಿ ಅಡೆ ಪೋಪುನ ಬಳ್ಳಾರಡೆಗ ಅಪೋಲೆ ಬೋಲೆ ಸೈಯರೆಡ್ಡೆ ಪಾಯ್ಸನ್ ಪಡೆದು ಕೊರ್ಪೇರು ಚೊಲ್ಲೆ ಅಂತ. ಹೀಗೇ ಅಪಪ್ರಚಾರ ಹಾಗೇ ಮಾಡ್ತಾ ಇದ್ಲಂತೆ. ಅವಳಿಗೆ ಅದೇ ಕೆಲಸ. ಹಾಗೆ ಮಹಾವಿಷ್ಣು ಅವಲೋಕನ ಮಾಡ್ತಾನೆ, ನೇರ ಯಮಧರ್ಮನನ್ನು ಕರೆದು ಹೇಳ್ತಾನಂತೆ, ಅವಳ ಮೇಲೆ ಚಾರ್ಜ್ ಮಾಡಿ ಅಂತ. ಧರ್ಮಾಚರಣೆ ಏನು ಅಂತ ಹೇಳಿದರೆ ಅಲ್ಲಿಂದ ಶುರುವಾಗ್ತದೆ ಅಂತ. ನಾನು ಏನು ಅಂತ ಮೊದಲು ಆಲೋಚನೆ ಮಾಡಬೇಕು, ಇನ್ನೊಬ್ಬರ ಬಗ್ಗೆ ಕೈ ತೋರಿಸುವುದಲ್ಲ. ಕೂತ್ಕೊಂಡು ಅಪಪ್ರಚಾರ ಮಾಡೋದು ಸುಮ್ಮನೆ. ಈ ಕಾರ್ಯಕ್ರಮ ಆಯಿತು, ಓ ಆಚೆ ಹೋಗುವಾಗ ಅಥವಾ ಅದನ್ನು ಯಾರೋ ನೋಡಿದವರು, ಎಂಥದ್ದು ಮಾರ್ರೆ, ಎಂಥ ಶಂಕರ ಜಯಂತಿ. ಅದರ ಬದಲು ನಾವು ಸಂತೋಷ ಪಡಬೇಕಾದಂಥದ್ದು ಇಂಥ ಕಾರ್ಯಕ್ರಮಗಳ ಮೂಲಕ. ಇಷ್ಟಾದರೂ ಧರ್ಮದ ಜಾಗೃತಿಯ ಬಗ್ಗೆ ಚಿಂತನೆಗಳು ನಡೆದಿದೆಯಲ್ಲ. ಹಾಗೆ ಈ ರೀತಿ ಆಚಾರ್ಯ ಶಂಕರರು ನಮಗೆ ಸಾರ್ವಕಾಲಿಕವಾದಂತಹ ಜೀವನದ ರೀತಿ ನೀತಿಯನ್ನು ಪಾಠ ಮಾಡಿದ್ದಾರೆ, ನಮಗೆ ಉಳಿಸಿಕೊಟ್ಟಿದ್ದಾರೆ. ಅವರ ಕೃತಿಗಳು, ಅವರು ಮಾಡಿದಂಥ ಸಾಧನೆಗಳು, ಇದನ್ನೆಲ್ಲ ಓದುವುದಕ್ಕಿಂತಲೂ ನಾವು ಒಂದು ಸ್ವಲ್ಪ ಆದರೂ ಆಚರಣೆಯಲ್ಲಿ ತರುವಂಥ ಪ್ರಯತ್ನ ಮಾಡಿದರೆ ಅದಕ್ಕಿಂತ ದೊಡ್ಡ ಆಚಾರ್ಯ ಶಂಕರರ ಪೂಜೆ ಇಲ್ಲ ಅಂತ. ಮೈ ರೋಮಾಂಚನ ಆಗ್ತದೆ ಆಚಾರ್ಯರ ಬಗ್ಗೆ ಮಾತನಾಡುವಾಗ. ಎಂತಹ ಒಂದು ಸಾರ್ಥಕ ಜೀವನ, 32 ವರ್ಷ. ನಮ್ಮದೆಲ್ಲ ಎಂಥದ್ದು, ಸುಮ್ಮನೆ ಪ್ರಾಯ ದಿನ ಹೋಗ್ತಾ ಇದೆ, ತಿಂತೇವೆ, ನಿದ್ದೆ ಮಾಡ್ತೇವೆ, ಹೇಳ್ತೇವೆ, ಏನೋ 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 ಬೇಕಾದ್ದು ಬೇಡದ್ದು ಎಲ್ಲ ಮಾತಾಡ್ತೇವೆ. ಅವರ ಹಾಗೆ ನಮಗಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರು ಹೇಳಿದಂಥ ವಿಷಯಗಳನ್ನು ಒಂದಷ್ಟು ಮನದಟ್ಟು ಮಾಡಿಕೊಳ್ಬೋದು. ಭಜಗೋವಿಂದಂ ಎಷ್ಟು ಸುಂದರವಾದ ಸಂದೇಶ.
ಎಂತಹ ಒಂದು ಒಳ್ಳೆಯ ವಿಚಾರಗಳದರೊಳಗಿದೆ. ಮೋಕ್ಷ ಸಾಧನೆಗಾಗಿ ಮನುಷ್ಯ ಬದುಕಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷ ಅಂದರೆ ಏನು? ನಮಗೆಲ್ಲ ಸಾಮಾನ್ಯವಾಗಿ ಅರ್ಥ ಆಗೋದು ಮೋಕ್ಷ ಅಂದರೆ ಸಾಯುವುದು ಅಂತ. ಹಾಗಲ್ಲ, ಅದಕ್ಕೆ ಇನ್ನೂ ಅರ್ಥ ಇದೆ. ಮೋಕ್ಷ ಅಂದರೆ ಬಿಡುಗಡೆ. ಜೀವನದಿಂದ ಬಿಡುಗಡೆ ಅಂತ ಹೇಳಿದರೆ ಸಾಯುವುದೇ ಅಲ್ಲ, ಸಮಸ್ಯೆಗಳಿಂದ ಬಿಡುಗಡೆ, ನಮ್ಮ ಮನಸ್ಸಿನಲ್ಲಿ ಏಳತಕ್ಕಂಥ ಅಪನಂಬಿಕೆಗಳಿಂದ ಬಿಡುಗಡೆ, ನಮ್ಮಲ್ಲಿ ಬರತಕ್ಕಂಥ ಜಿಜ್ಞಾಸೆಗಳಿಂದ ಬಿಡುಗಡೆ. ಅದರಲ್ಲಿ ಉತ್ತರ ಇದೆ ಶಂಕರಾಚಾರ್ಯರಲ್ಲಿ. ಈ ರೀತಿಯಲ್ಲಿ ಬದುಕಿದವರು. ಅದಕ್ಕಿಂತಲೂ ಹೆಚ್ಚು ಇಡೀ ಭಾರತವನ್ನು ಒಂದು ಮಾಡಿದವರು ಅಂತ ನಾನು ಉದಾಹರಣೆ ಹೇಳಿದಾಗೆ, ಮಲ್ಲಿಗೆಯನ್ನು ಹಗ್ಗದಲ್ಲಿ ಜೋಡಿಸಿದ ಹಾಗೆ ಈ ಕಾಲಡಿಯಲ್ಲಿ, ಕನ್ಯಾಕುಮಾರಿ ಕಾಲಡಿ ಶುದ್ಧ ಮಲಯಾಳ, ನಮಗೆ ಅದು ಜನ್ಮಕಾಲಕ್ಕೆ ಅರ್ಥ ಆಗೋದಿಲ್ಲ ಅವರೆಂತ ಮಾತಾಡ್ತಾರೆ ಅಂತೇಳಿ. ಇಲ್ಲಿಗೆ ಕನ್ನಡ ಬಂತು, ಅವರಿಗೆ ಅದು ಗೊತ್ತೇ ಆಗೋದಿಲ್ಲ, ಕನ್ನಡ ಅರಿವಿಲ್ಲ ಅಂತ. ನಾವು ಕಾರಲ್ಲೆಲ್ಲ ಹೋದರೆ ನಿಲ್ಲಿಸ್ತಾರೆ ಪೊಲೀಸರು, ಹ್ಞೂ ಅಂತ. ನಾವು ಅದಕ್ಕೆ ಹ್ಞೂ ಅಂತ ಹೇಳೋದು, ಬರೋದಿಲ್ಲ ಅವರಿಗೆ. ನಮ್ಮ ಭಾಷೆ ಅರ್ಥ ಆಗಲ್ಲ, ನಮಗೆ ಅವರ ಭಾಷೆ ಅರ್ಥ ಆಗೋದಿಲ್ಲ. ಮುಂದೆ ಹೋಗಿ ಹಿಂದಿಯಲ್ಲಿ ಕೈಸಾ ಹೈ ಕೈಸಾ, ಅದೊಂದು ಅವರು ಮಾತಾಡುವಂಥ ಸ್ಟೈಲ್ ಉಂಟು, ನಮಗೆ ಕೆಲವು ಸಲ ಅರ್ಥ ಆಗಲ್ಲ. ಕೈಸಾಪ್ ಅಂತ, ಕೈಸಪ್ ಅಂತ ಎಂತದು ನಿಜವಾಗಿ ಕೈಸಾ ಹೈ ಆಪ್, ನೀವು ಹೇಗಿದ್ದೀರಿ ಅಂತ ಕೇಳೋದು. ಅದಕ್ಕೆ ನಾವು ಉತ್ತರ ಕೊಡಬೇಕಂದ್ರೆ ಏಕ್ದಮ್ ಬಡಿಯ, ಅತ್ಯಂತ ಸಂತೋಷದಲ್ಲಿ ಇದ್ದೇವೆ ಅಂತ. ಶಂಕರಾಚಾರ್ಯರು ಹಾಗಾದರೆ ಇದನ್ನು ಹೇಗೆ ಮ್ಯಾನೇಜ್ ಮಾಡಿದರು ಅಂತ. 1300 ವರ್ಷಗಳ ಹಿಂದೆ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಇಲ್ಲಿಂದ ಅಲ್ಲಿಯವರೆಗೆ ಎಲ್ಲರನ್ನೂ ಜೋಡಿಸಿ, ಈಗ ನಾಗಾ ಸಾಧುಗಳು ಅಂತ ಈಗ ಇತ್ತೀಚೆಗೆ ನಮಗೆ ಸಂಪರ್ಕ ವ್ಯವಸ್ಥೆಗಳು ಸ್ವಲ್ಪ ಸುಧಾರಿಸಿ ಒಳ್ಳೆದಿರುವುದರಿಂದ ಅಲ್ಲಲ್ಲಿ ಒಬ್ಬೊಬ್ಬರನ್ನು ನಾವು ಕಾಣ್ತೇವೆ. ಕೆಲವು ಕಡೆ ಅವರು ವಿಸಿಟ್ ಮಾಡ್ತಾರೆ, ಕರೆದರೆ ಬರ್ತಾರೆ ಎಲ್ಲ. ಮೊದಲೆಲ್ಲ ಎಲ್ಲಿತ್ತು? ಹೇಗೆ ಅವರನ್ನು ಜೋಡಿಸಿದರು, ಹೇಗೆ ಅವರನ್ನು ಒಟ್ಟು ಮಾಡಿದರು? ಅಂತಹ ದುಷ್ಟ ಶಕ್ತಿಗಳು ವಿಜೃಂಭಿಸುತ್ತಿದ್ದಂತಹ ಸಂದರ್ಭ, ಸನಾತನ ಧರ್ಮ ಇನ್ನು ಉಳಿಯುವುದೇ ಇಲ್ಲ ಅನ್ನುವಂಥ ಸಂದರ್ಭ, ಹೇಗೆ ಅವರು ಅದನ್ನು ಸುಧಾರಿಸಿದರು? ಇದನ್ನು ನಾವು ಯೋಚನೆ ಮಾಡಬೇಕು. ಯಾಕೆ ಯೋಚನೆ ಮಾಡಬೇಕಂದ್ರೆ, ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ, ಅವರು ಮನುಷ್ಯರಾಗಿ ಹುಟ್ಟಿದ್ರು. ಅವತಾರಿ ಅಂತ ಹೇಳುವುದು ನಾವು ಯಾಕೆ ಅಂತ ಹೇಳಿದರೆ ಅಂತಹ ಶಕ್ತಿಯನ್ನು ಹೊಂದಿ ಬಂದಿದ್ದಾರೆ. ನಮ್ಮ ಹತ್ರ ಅಂಥ ಶಕ್ತಿ ಇಲ್ಲ. ಆದರೆ ಅವರ ಸಂದೇಶಗಳನ್ನು ಅಳವಡಿಸಿಕೊಂಡು ಬೊಳ್ಳಾವರ ಹಾಗೆ 84 ವರ್ಷದಿಂದ ಮಾಡ್ತೇನೆ ಅಂತ ಹೇಳಿದರು. ಇದು ಅವರ ಆದರ್ಶವನ್ನು ಅಳವಡಿಸಿಕೊಂಡ ವಿಷಯ ಅಲ್ವಾ? ಏನೇ ಇರಲಿ, ಒಂದು 4 ಜನಕ್ಕೆ ಅದು ಗೊತ್ತಾಗ್ತದಲ್ಲ. ಅಕಸ್ಮಾತ್ ನಾಳೆ ನಾಡ್ದು ಒಂದು ಪತ್ರಿಕೆಯಲ್ಲಿ ಬಂದರೆ 100 ಜನಕ್ಕೆ ಗೊತ್ತಾಗ್ತದಲ್ಲ. ಆ 100 ಜನ ಯಾರೋ ಒಂದು 10 ಜನ ಮಾತಾಡಿದರೆ ಒಂದಷ್ಟು ಜನಕ್ಕೆ ಗುರುತ ಪರಿಚಯ ಆಗ್ತದಲ್ಲ, ಈ ವಿಷಯದ ಬಗ್ಗೆ ಗೊತ್ತಾಗ್ತದಲ್ಲ. ಹಾಗಾಗಿ ಶಂಕರ ಜಯಂತಿ ಆಚರಣೆ ಅಂತ ಹೇಳಿದರೆ ವಾಸ್ತವವಾಗಿ ಆಚಾರ್ಯ ಶಂಕರರು ನಮಗೆ ಹೇಳಿಕೊಟ್ಟಂತಹ, ಹಾಕಿಕೊಟ್ಟಂತಹ ಧರ್ಮದ ಕುರಿತಾದ ಆಚಾರ ಪ್ರಭವೋ ಧರ್ಮ, ಧರ್ಮಸ್ಯ ಪ್ರಭು ಅಚ್ಯುತ. ಎಷ್ಟು ಚೆನ್ನಾಗಿದೆ ನೋಡಿ.
ಆಚರಣೆಯಲ್ಲಿ ಧರ್ಮವನ್ನು ನಾವು ತರಬೇಕು ಅಂತ. ಈಗೆಲ್ಲ ಧರ್ಮ ಧರ್ಮ ಹಿಂದೂ ಧರ್ಮ ಅಂತ ಹೇಳ್ತೇವೆ ನಾವು. ಆಚರಣೆ ಅದು ಪಕ್ಕನೆ ದೇವರೇ ಪ್ರತ್ಯಕ್ಷ ಆದರೂ ಅವನಿಗೂ ಬೇಡ, ಆ ರೀತಿಯಲ್ಲಿ ಇರ್ತೇವೆ. ಯಾವುದಾದ್ರೂ ಒಂದು ಮನೆಯಲ್ಲಿ ಅಂಥದ್ದು ಉಂಟ ಹೇಳಿ, ಈ ಶಂಕರರ ಒಂದು ಭಾವಚಿತ್ರ ಇಟ್ಟುಕೊಂಡು ಒಂದು ಕನಿಷ್ಠ ಒಂದು ಕೈ ಮುಗಿಯುವುದು, ಅದು ನಿಲ್ಲಬೇಕು ಅಂತಿಲ್ಲ, ಆಚೀಚೆ ಹೋಗುವಾಗ ಶಂಕರ ಅಂತ ಒಂದು ಧ್ಯಾನ ಮಾಡೋದು. ಈ ರೀತಿಯ ಧರ್ಮದ ಬಗ್ಗೆ ಯಾರು ತಮ್ಮ ಜೀವನವನ್ನು ಸವೆಸಿದ್ದಾರೋ, ಯಾರು ನಮಗೆ ಮಾರ್ಗದರ್ಶಕರಾಗಿ ಸಾರ್ವಕಾಲಿಕ, ನಾನು ಮತ್ತೆ ಮತ್ತೆ ಹೇಳುದು ಸಾರ್ವಕಾಲಿಕ ಸತ್ಯ, ಇವತ್ತು ಇರಬಹುದು ಇಲ್ಲದೆ ಇರ್ಬೋದು, ಯುಗವೇ ಬದಲಾಗಬಹುದು, ಆದರೆ ಶಂಕರರ ತತ್ವ, ಅವರು ಹೇಳಿದಂಥ ವಿಚಾರಗಳು ಅಳಿಸಿ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿ ಶಂಕರರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದರು. ಚತುರಾಮ್ನಾಯ ಪೀಠ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ಕಡೆಗಳಲ್ಲಿ ಪೀಠ ಸ್ಥಾಪನೆ ಮಾಡಿದ್ದು ಮಾತ್ರ ಅಲ್ಲ, ಅಚ್ಚುಕಟ್ಟಾದ ವ್ಯವಸ್ಥೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆ. ಈ ರೀತಿಯ ಒಂದು ಭಾರತದ ಉತ್ಕರ್ಷಕ್ಕೆ, ಸನಾತನ ಧರ್ಮದ ಉಳಿವಿಗೆ ತಮ್ಮ ಜೀವನವನ್ನೇ ಸಮರ್ಪಿಸಿಕೊಂಡವರು. ತಂದೆ ತಾಯಿಯರ ಬಗ್ಗೆ ಅಪಾರವಾದ ಗೌರವ, ಹೇಗೆ ಬದುಕಬೇಕು ಅಂತ ಅವರ ಹತ್ರ ಕಲಿಬೇಕು ಈಗಿನ ಮಕ್ಕಳು. ಆ ತಾಯಿಯ ಆಸೆಯನ್ನು ಹೇಗೆ ಪೂರೈಸಿದರು ಅದನ್ನು ಮಕ್ಕಳು ಆಲೋಚನೆ ಮಾಡಬೇಕು. ತಾಯಿಯ ಮರಣ, ಇದೆಲ್ಲ ನೀವು ಹಿರಿಯರಿದ್ದೀರೆಲ್ಲ ಓದಿದ್ದೀರಿ, ನಾನು ಹೇಳಬೇಕಾದ್ದಿಲ್ಲ. ತಾಯಿಯ ಮರಣ ಆದಂಥ ಸಂದರ್ಭದಲ್ಲಿ ಸುತ್ತಲಿನವರೆಲ್ಲ ಸೇರಿ ಬಹಿಷ್ಕಾರ ಹಾಕಿದ್ರಂತೆ, ಬೆಂಕಿ ಕೊಡಲಿಕ್ಕೆ ಬಿಡಬೇಡಿ ಅಂತ. ಶಂಕರಾಚಾರ್ಯಕ್ಕೆ ಹೆದರಲಿಲ್ಲ ಅಂತ. ಧೈರ್ಯಂ ಸರ್ವತ್ರ ಸಾಧನಂ, ಇದು ಶಂಕರಾಚಾರ್ಯರ ಒಂದು ಸೂತ್ರ. ನಮಗೆ ಇವತ್ತೇನಾಯ್ತು, ಒಂದು ಸಣ್ಣ ಪ್ರಾಬ್ಲಮ್ ಈಗ ನನಗಾಯ್ತು, ಒಂದು ಗಂಟೆ ಬ್ಲಾಕ್ ಆಯಿತು, ಚಡಬಡಿಕೆ ಚಡ ಮೈ ಇಡೀ ಬೆವರಿದೆ, ಹೇಗೆ ಇನ್ನಲ್ಲಿ ಹೋಗಿ ವಾಸನೆ ಬರ್ತದೆ, ಟೆನ್ಷನ್ ಟೆನ್ಷನ್, ಯಾವಾಗ ನೋಡಿ ಟೆನ್ಷನ್, ನೋ ಟೆನ್ಷನ್. ಶಂಕರಾಚಾರ್ಯರು ಹೇಳಿದ ಹಾಗೆ ಟೆನ್ಷನ್ ಮಾಡಬೇಡಿ, ಶಾಂತ ಚಿತ್ತದಿಂದ ಬದುಕಿ ಅಂತ, ಆಗ ಎಲ್ಲದಕ್ಕೂ ಪರಿಹಾರ ಸಿಗ್ತದೆ ಅಂತ. ಈ ರೀತಿ ಆಚಾರ್ಯ ಶಂಕರರು ನಮಗೆ ಹೇಳಿಕೊಟ್ಟಂಥ ವಿಷಯಗಳು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಲ್ಲ, ಯಾವತ್ತೂ ಅಳಿವಿಲ್ಲದಂತಹ ಒಂದು ಸಂದೇಶವನ್ನು ನಮಗವರು ಕೊಟ್ಟಿದ್ದಾರೆ. ಅಂತಹ ಶಂಕರಾಚಾರ್ಯರ ಬಗ್ಗೆ ಅವರ ಜಯಂತಿಯನ್ನು ಆಚೆ ಇವತ್ತು ಎರಡು ಡಬಲ್ ಧಮಾಕ ನಮಗೆ. ಒಂದರಲ್ಲಿ ಬಸವ ಜಯಂತಿ, ಇವತ್ತು ಬಸವೇಶ್ವರರು ಕೂಡ ಮಹಾದೃಷ್ಟಾರರೇ, ನಮ್ಮ ಕರ್ನಾಟಕದವರೇ ಆಗಿದ್ದುಕೊಂಡು ಬಹಳಷ್ಟು ಕೆಲಸ ಮಾಡಿದವರು ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಅವರದೇ ರೀತಿಯಲ್ಲಿ. ಹಾಗಾಗಿ ಇಂತಹ ಯುಗ ಪುರುಷರು ಅಂತ ಇವರಿಗೆ ಹೇಳುದು, ಮಂತ್ರದೃಷ್ಟಾರರು ಅಂತ ಹೇಳಿದ ಹಾಗೆ ಯುಗ ಪುರುಷರು, ಮಂತ್ರದೃಷ್ಟಾರರು, ತಮ್ಮ ಆಲೋಚನೆಯಿಂದಲೇ ಏನು ಮುಂದಕ್ಕೆ ನೋಡಿ, 1300 ವರ್ಷಗಳ ಹಿಂದೆ ಅವರು ಸ್ಕೆಚ್ ಹಾಕಿದ್ದಾರೆ ಏನಾಗ್ತದೆ ಇಲ್ಲಿ ಅಂತ. ಈಗ ನಾವು ಅದನ್ನು ಕಾಣ್ತಾ ಇದ್ದೇವೆ, ಏನು ನಡೀತಾ ಇದೆ ಅಂತ ಕಾಣ್ತಾ ಇದ್ದೇವೆ. ಎಂತಹ ಚಿಂತನೆಗಳು, ಯಾವುದಕ್ಕೋಸ್ಕರ? ಸ್ವಂತಕ್ಕೋಸ್ಕರ ಅಲ್ಲ, ಎಲ್ಲರ ಉಳಿವಿಗೋಸ್ಕರ, ಸಮಾಜದ ಧರ್ಮದ ಉಳಿವಿಗೋಸ್ಕರವಾಗಿ ಚಿಂತನೆ ಮಾಡಿದವರು. ಹಾಗಾಗಿ ಶಂಕರಾಚಾರ್ಯರ ಆ ತತ್ವವನ್ನು ಓದಬೇಕು, ಅವರ ಕೃತಿಗಳನ್ನು ಓದಬೇಕು. ಸಾಧ್ಯ ಇದ್ದವರು ಓದೋಣ, ತಪ್ಪಲ್ಲ, ಪುರುಸೊತ್ತಿದ್ದಾಗ ಓದೋಣ, ಓದಿದರೆ ಒಳ್ಳೆಯದು. ಅದರ ಒಟ್ಟಿಗೆ ಅವರು ಹೇಳಿದಂಥ ಯಾವುದಾದ್ರೂ ಒಂದು ವಿಷಯವನ್ನು, ಯಾವುದಾದ್ರೂ ಒಂದು ಸಾಕು, ನಾನು ಜೀವನದಲ್ಲಿ ಅಳವಡಿಸಿ ಜನರಿಗೆ ಆದರ್ಶವಾಗಿ ಬದುಕುತ್ತೇನೆ ಅಂತ ಯೋಚನೆ ಮಾಡುವುದೇ ಶಂಕರಾಚಾರ್ಯರ ದೊಡ್ಡ ಪೂಜೆ. ಇವತ್ತು ಶೃಂಗೇರಿ ಪೀಠ ಆ ದಿಸೆಯಲ್ಲಿ ಕೆಲಸ ಮಾಡ್ತಾ ಇದೆ. ಅನೇಕ ಎಡರು ತೊಡರುಗಳನ್ನು ಅನುಭವಿಸಿದೆ, ಅದು ಬಿಡಿ, ಅದು ದೊಡ್ಡ ಗುರುಪೀಠ, ಅದರ ಬಗ್ಗೆ ನಾವು ಮಾತಾಡಲಿಕ್ಕಿಲ್ಲ. ಬೊಳ್ಳಾವರು ಎಷ್ಟು ಅನುಭವಿಸಿದ್ದಾರೆ, ಎಷ್ಟು ವಿರೋಧಗಳನ್ನು ಎದುರಿಸಿದ್ದಾರೆ. ಆದರೆ ಅದನ್ನು ಸಹಿಸಿಕೊಂಡು ಧೈರ್ಯದಿಂದ ಮುಂದೆ ಹೋದಾಗ ಅದಕ್ಕೆ ಫಲ ಸಿಗ್ತದೆ ಅಂತ. ಅದಕ್ಕೆ ನಾವು ಯಾವುದೇ ವಿಷಯಕ್ಕೆ ಹೆದರಬಾರದು ಅಂತ, ನಮ್ಮ ಕಡೆಯಿಂದ ಏನು ಸಾಧ್ಯ ಉಂಟು ಅದನ್ನು ಮಾಡಿಯೇ ಮಾಡ್ತೇನೆ ಅನ್ನತಕ್ಕಂಥ ಒಂದು ತೀರ್ಮಾನವನ್ನು, ಪ್ರತಿಜ್ಞೆಯನ್ನು ನಾವು ಮಾಡಬೇಕು. ಒಂದು ಸಣ್ಣ ಉದಾಹರಣೆ ಹೇಳಿ ಮಾತನ್ನು ನಿಲ್ಲಿಸ್ತೇನೆ. ಆಚಾರ್ಯ ಶಂಕರ ಭಗವತ್ಪಾದರು ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರು ಕೊಡಚಾದ್ರಿ ಹತ್ರ, ಇಲ್ಲಿ ಕೊಲ್ಲೂರು ಕೊಡಚಾದ್ರಿ. ಕತ್ತಲಾಯಿತು. ಒಂದು ಸಣ್ಣ ಅಡಗೋಲಜ್ಜಿಯ ಮನೆಯಲ್ಲಿ ಸಣ್ಣ ಬೆಳಕು ಕಾಣ್ತಾ ಇತ್ತಂತೆ. ಓ, ಏನ.